Shivamogga ಕ್ಷೇತ್ರದಲ್ಲಿ ಸುಸೂತ್ರವಾಗಿ ಮತದಾನವಾಗಿದ್ದು, ಮಂಡಲ ಪಂಚಾಯತ್ನಿಂದ ರಾಜ್ಯ ಮಟ್ಟದ ಎಲ್ಲಾ ನಾಯಕರು, ಕಾರ್ಯಕರ್ತರು, ಮತದಾರ ಬಂಧುಗಳು ಚುನಾವಣೆಗೆ ಸಾಕಷ್ಟು ಬೆಂಬಲ ಕೊಟ್ಟಿದ್ದು ಎಲ್ಲರಿಗೂ ಧನ್ಯವಾದ ತಿಳಿಸ್ತೇನೆ ಎಂದು ಸೊರಬ ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸಂಗ್ರಾಮ ಮಾಡುವ ದಿನಗಳು ಮುಗಿದವು, ಇನ್ನೇನಿದ್ರೂ ಅಭಿವೃದ್ಧಿ ಮಾಡುವ ದಿನಗಳನ್ನ ಎದುರು ನೋಡಬೇಕಾಗಿದೆ. ಅನೇಕ ಭರವಸೆಗಳನ್ನ ನಾವು ಕಾರ್ಯಕರ್ತರಿಗೆ, ಮತದಾರರಿಗೆ ಕೊಟ್ಟಿದ್ದೇವೆ. ಮಾತು ಬದಲಿಸದೆ ಅವುಗಳನ್ನ ಈಡೇರಿಸಬೇಕು. ಅವುಗಳು ಮುಂದಿನ ಚುನಾವಣೆಗೆ ಅಡಿಪಾಯ ಆಗಲಿವೆ ಎಂದರು.
ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥ ಶ್ರೀಯುತ ರಾಘವೇಂದ್ರ ಅವರಿಗೆ ಶುಭವನ್ನು ಹಾರೈಸುತ್ತಾ ಅವರಿಗೆ ದೇವರು ಮತ್ತು ಜನ ಒಳ್ಳೆಯದನ್ನು ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ನಮ್ಮೆಲ್ಲರಿಗೂ ಇದೆ. ಮತ್ತು ಈ ಒಂದು ಸಂದರ್ಭದಲ್ಲಿ ಜನ ನಡೆಸ್ಕೊಟ್ಟಂಥ ಈ ಚುನಾವಣೆ ಒಂದು ಸಾರ್ವಜನಿಕ ಹಬ್ಬವಾಗಿ ನಾವೆಲ್ಲರೂ ಕೂಡ ಆಚರಣೆ ಮಾಡಿ ಮತದಾರರಿಗೆ ನನ್ನ ವಂದನೆಗಳನ್ನು, ಶುಭಾಶಯಗಳನ್ನು ಸಲ್ಲಿಸ್ತೀನಿ. ಮತ್ತು ಅದೇ ರೀತಿಯಲ್ಲಿ ಎಲ್ಲ ಮಟ್ಟದ ಕಾರ್ಯಕರ್ತ ಬಂಧುಗಳಿಗೆ, ನಮಗೆ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದವರು ಮತ್ತು ಎಲ್ಲ ಕ್ಷೇತ್ರಗಳ ಮಂಡಲ ಮಟ್ಟದ ಅಧ್ಯಕ್ಷಗಳಿಂದ ಹಿಡಿದ್ಬಿಟ್ಟು ಕಟ್ಟಕಡೆಯ ಇವರಿಗೂ ಕೂಡ ನನ್ನ ಕೃತಜ್ಞತೆಗಳು ಮತ್ತು ಅಭಿನಂದನೆಗಳು ಕೂಡ. ಮತ್ತು ರಾಷ್ಟ್ರ ಮಟ್ಟದಿಂದ, ರಾಜ್ಯ ಮಟ್ಟದಿಂದ ಅನೇಕ ನಾಯಕರುಗಳು ಈಗಾಗಲೇ MP ಅವರು ಹೇಳಿದಾಗೆ ನಮಗೆ ಅನೇಕ ಸಂದರ್ಭದಲ್ಲಿ ಈ ಥರ ಕಾರ್ಯಕ್ರಮಗಳನ್ನ ಇದನ್ನೆಲ್ಲದನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಶಾಂತಿಯುತವಾಗಿ ನಡೆಸ್ಕೊಟ್ಟಿರ್ತಕ್ಕಂಥ ನಮ್ಮ ಅಧಿಕಾರಿ ಮಿತ್ರರು ಇದಕ್ಕೆಲ್ಲದಕ್ಕೂ ಕೂಡ ಒಂದು ಜೊತೆಗೂಡ್ಕೊಂಡು ನಮಗೆಲ್ಲೂ ಕೂಡ ಸಹ ಸಮಸ್ಯೆಗಳಿಲ್ದಂಗೆ ನೆರವೇರಿಸ್ಕೊಟ್ಟಿರ್ತಕ್ಕಂಥ election commission state and centre and ಜಿಲ್ಲಾ ಇದಕ್ಕೆ ಎಲ್ಲದು. ಮತ್ತು ದಿನನಿತ್ಯ ನಮಗೆ ಈ ಸಂದರ್ಭದಲ್ಲಿ ಸಂಗ್ರಾಮದ ದಿನಗಳೆಲ್ಲವೂ ಕೂಡ ಮುಗಿದೋಗಿದ್ದಾವೆ. ಇನ್ಮೇಲೆ ಏನೇ ಇದ್ರೂ ಕೂಡ ನಾವು ಅಭಿವೃದ್ಧಿಯ ದಿನಗಳನ್ನು ನಾವು ನೋಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶಗಳಾಗಿದ್ದಾವೆ. ಹಾಗಾಗಿ ಅದನ್ನು ನಾವು ಅಭಿವೃದ್ಧಿಯನ್ನು ಮುನ್ನೋಟದಲ್ಲಿ ನಾವು ಇಟ್ಕೊಂಡು ಇನ್ನು ಚುನಾವಣೆಗಳನ್ನು ನೋಡ್ತಕ್ಕಂಥ ದಿನ ಆಗಿದ್ದಾವೆ. ಮತ್ತು ಯಾವುದೇ ಕಾರಣಕ್ಕೂ ಕೂಡ ಕಾನೂನನ್ನು ಮೀರಿ ಅಥವಾ ಮಾನವತೆಯನ್ನು ಬೆರೆಸ್ದಾಗೆ ನಾವು ಇನ್ನು ರಾಜಕಾರಣವನ್ನು ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಮುಂದಿನ ದಿನಗಳಲ್ಲಿ ನಾವು ಹೇಗೆ ಒಂದೊಂದು ದಿನ ನಮ್ಮ ಅಂಥದ್ದು ಸಾಕ್ಸ್ಗಳನ್ನು ಬದಲಾಯಿಸ್ತೀವಿ, ಆ ಥರದಲ್ಲಿ ಮಾತುಗಳನ್ನು ನಾವು ಬದಲಾಯಿಸೋದ್ರಲ್ಲಿ ಅರ್ಥ ಇಲ್ಲ ಅಂತ ಮಾತನ್ನ ಅಂದ್ಕೊಂಡಿದ್ದೀವಿ. ಮತ್ತು ನುಡಿದಂತೆ ನಾವೆಲ್ಲರೂ ಕೂಡ ನಡ್ಕೊಳ್ತಕ್ಕಂಥ ಅವಶ್ಯಕತೆಗಳಿದ್ದಾವೆ ಅಂತಲೂ ಕೂಡ ಭಾವಿಸಿದ್ದೇನೆ. ಯಾಕಂದರೆ ಚುನಾವಣೆಯಲ್ಲಿ ನಾನಾ ರೀತಿಯ ಆಶ್ವಾಸಗಳನ್ನು ಕೊಟ್ಟಿದ್ದೀವಿ, ಕಾರ್ಯಕರ್ತರಿಗೆ ವಿಶ್ವಾಸ ಕೊಟ್ಟಿದ್ದೀವಿ ಮತ್ತು ಎಲ್ಲದೂ ಕೂಡ ಇದು ಮಾಡಿದ್ವಿ. ಅದನ್ನು ನಾವೆಲ್ಲರೂ ಕೂಡ ನಡೆಸ್ಕೊಂಡು ಹೋದರೆ ಚುನಾವಣೆಗಳು, ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು MLC ಚುನಾವಣೆಗಳು, ಇವೆಲ್ಲವೂ ಚುನಾವಣೆಗಳಿದ್ದಾವೆ. ಅದಕ್ಕೆ ಸ್ಫೂರ್ತಿ ಮತ್ತು ಇದು ಕೂಡ ತುಂಬುತ್ತೆ, ನಮಗೆ ಯಶಸ್ಸು ಜಾಸ್ತಿ ದೊಡ್ಡ ಮಟ್ಟದಲ್ಲಿ ಸಿಗುತ್ತೆ. ಇಲ್ಲಾಂದರೆ ಮತ್ತು ಇದೇ ರೀತಿಯ ವೇದನೆಗಳನ್ನು ಅಲ್ಲ ಚುನಾವಣೆಯ ಸಂದರ್ಭದಲ್ಲಿ ಮತ್ತೊಂದು ಸಾರಿ ನಾವು ಇದು ಮಾಡ್ತಕ್ಕಂಥದ್ದು ಅರ್ಥ ಇಲ್ಲ ಅಂತೇಳಿ ನಾನು ಭಾವಿಸ್ತೀನಿ. ಹಾಗಾಗಿ ಈ ಚುನಾವಣೆಯಲ್ಲಿ ಸಹಕಾರ ಕೊಟ್ಟಿರ್ತಕ್ಕಂಥ ವಿಶೇಷವಾಗಿ ನಮ್ಮ ಜಿಲ್ಲಾ ಸಮಿತಿಯವರಿಗೆ ಮತ್ತು ಎಲ್ಲರಿಗೂ ಕೂಡ ನಮಗೆ ಸಂಪನ್ಮೂಲಗಳಿಂದ ಹಿಡಿದು ನಮ್ಮ ಕಟ್ಟ ಕಡೆಯ ಕಾರ್ಯಕರ್ತನಿಗೆ ಬರಬೇಕಾಗಿರ್ತಕ್ಕಂಥ ನಾವು ಏನು ಚುನಾವಣಾ ಆಯೋಗದ ರೀತಿ ನೀತಿ ಒಳಗೆ ಮಾಡ್ತಕ್ಕಂಥದ್ದು ಇರ್ಬೋದು, ಸವಲತ್ತುಗಳಿರ್ಬೋದು, ಅಥವಾ ಪ್ರಚಾರದ ಟೈಮ್ ಇರ್ಬೋದು, ಟೈಮಿಂಗ್ಸಿಗೆ ಲೀಡರ್ಸ್ಗಳು ಬರ್ತಕ್ಕಂಥದ್ದು ಇರ್ಬೋದು, ಇದೆಲ್ಲದನ್ನು ಕೂಡ ನಾವು ಭಾಳ, ಯಾಕಂದರೆ ರಾತ್ರಿ ಹೊತ್ತಲ್ಲಿ ಎಷ್ಟೆಷ್ಟೊತ್ತಿಗೆಯೋ ನಾವು ಕರೆದುಬಿಟ್ಟು 4-4 ಗಂಟೆ ಮುಂಚೆ ಕರ್ಕೊಂಡು ಅವ್ರು ಲೇಟಾಗಿ ಹೋಗಿ ಈ ಥರ ಎಲ್ಲ ಎಲ್ಲೂ ಕೂಡ ಆಗಿಲ್ಲ. ಆನ್ ಡಾಟ್ ಆನ್ ಟೈಮ್ ನಾವು ನಮ್ಮ BJPಯ ಕಾರ್ಯಕ್ರಮಗಳನ್ನು ನಡ್ಸ್ಕೊಂಡ್ಬಂದಿರೋದಕ್ಕೆ ಮತ್ತು ಅದಕ್ಕಿಂತ ಹೆಚ್ಚಾಗಿ ತಾವುಗಳು electronic media and print media ಸತತವಾಗಿ shivamoggaನ ಒಂದು ವೈಬ್ರೆಂಟಾಗಿ ಇಟ್ಟಿರ್ತಕ್ಕಂಥ ಇಡೀ ರಾಜ್ಯದಲ್ಲೇ ಮೋಸ್ಟ್ ಫೋಕಸ್ಡ್ ಚುನಾವಣೆ ಇಲ್ಲಿ ನಡೀತಾ ಇದೆ ಅಂತ ಹೇಳಿ ಅನ್ನಿಸ್ತಾ ಇದೆ. ಫೋಕಸ್ಡ್ ಅಷ್ಟೇ, ಬಟ್ ಯಶಸ್ಸು ಮತ್ತು ಏನು ಮುಂಚಿತವಾಗಿ ತಳಮಳ ಅದು ಇದು ಪದಗಳೇನಿದ್ವು ಅವೆಲ್ಲವೂ ಕೂಡ ನಶಿಸುವುದು. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಬೇರೆ ಬೇರೆ ಪಾರ್ಟಿಗಳಿಂದ ಆ ಚುನಾವಣೆ ಸಂದರ್ಭದಲ್ಲಿ ಬಂದುಬಿಟ್ಟು ಇಲ್ಲ ನಾವು ಈ ದೇಶ ಕಟ್ಟೋದ್ರಲ್ಲಿ ನಾವು ಸಹಕಾರ ಕೊಡ್ತೀವಿ ಅಂತೇಳಿ ಅನೇಕ ಮುಖಂಡರುಗಳು ಈ ಪಾರ್ಟಿಯ ಪಕ್ಷವನ್ನು ನಿಂತ ಜಾಗದಲ್ಲೇ ಸೇರ್ಕೊಂಡಿರ್ತಕ್ಕಂಥ ಅನೇಕ ಪಕ್ಷದ ಮುಖಂಡರುಗಳು ಕೂಡ ನಾವು ಕೃತಜ್ಞತೆಗಳನ್ನು ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೀವಿ. ಮತ್ತು ರಾಜ್ಯ ಮಟ್ಟಕ್ಕೆ ನಮ್ಮನ್ನು ಒಬ್ಬರು ಸ್ಟಾರ್ ಕ್ಯಾಂಪೇನರ್ ಆಗಿ ಮಾಡಿ ಕಳಿಸಿ ಇದನ್ನೆಲ್ಲನೂ ಆ ಕಡೆಗೂ ಹೋಗಿ ಸಿರ್ಸಿ ಮತ್ತು ಬೇರೆ ಕಡೆಗೆ ಹೋಗಿ ಬೇರೆ ಕಡೆಯವರು ಇಲ್ಲಿ ಬಂದು ಈ ಥರ ಎಲ್ಲ ನಮಗೆ ಸಹಕಾರ ಕೊಟ್ಟಿದ್ದಕ್ಕೆ ಮತ್ತು ಜಿಲ್ಲೆಯ ನಾಯಕರುಗಳಿಗೆ ವಿಶೇಷವಾಗಿ ಮತ್ತು MP ಅವರಿಗೆ ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಸನ್ಮಾನ್ಯ yadiyurappa ನವರಿಗೆ ನಾವು ಕೇಳ್ಕೊಂಡಿರ್ತಕ್ಕಂಥ ಫಂಕ್ಷನ್ಸ್ಗಳು ಎಸ್ಪೆಷಲಿ shivamogga ಡಿಸ್ಟ್ರಿಕ್ಟಿಗೆ ಪದೇ ಪದೇ ಬಂದು ಎಲ್ಲೂ ಕೂಡ ನನ್ನ ಮಗ ನಿಂತಿದ್ದಾನೆ ಅಂತ ಹೇಳಿಬಿಟ್ಟು ಅವರು ಅಂದ್ಕೊಳ್ಳಿಲ್ಲ. ಅದನ್ನು ನಾವು ಸಂಸತ್ಸದು ಒಬ್ಬ ಅಭಿವೃದ್ಧಿಯ ಹರಿಕಾರ ನಿಂತಿದ್ದಾನೆ, ಇವನನ್ನು ನಾನು ರಕ್ಷಣೆ ಮಾಡಿಕೊಡ್ತಕ್ಕಂಥದ್ದು ಜನರ ಪರವಾಗಿ ಅಂತಕ್ಕಂಥ ಭಾವನೆ ಮೇಲೆ ಅವರು ನಿಲ್ಲಿಸ್ಕೊಟ್ಟಿರ್ತಕ್ಕಂಥದ್ದು ಎಲ್ಲೂ ಕೂಡ ಆ ಭಾವನೆಗಳನ್ನ ತರದೇ ಇರ್ತಕ್ಕಂಥ ರೀತಿಯಲ್ಲೂ ಕೂಡ ಮಾಡಿರ್ತಕ್ಕಂಥದ್ದು. ಸೊ ಹಾಗಾಗಿ I wish him all the best, ನನ್ನ ವೈಯಕ್ತಿಕವಾಗೂ ಮತ್ತು ಜಿಲ್ಲೆಯ ಪರವಾಗಿ. ಸೊ ನಮಗೆಲ್ಲರಿಗೂ ಕೂಡ ಈ ವ್ಯವಸ್ಥೆನ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ shivamogga ಜಿಲ್ಲೆಗೆ ನಮ್ಮ ಎಲ್ಲ ಈ ವ್ಯವಸ್ಥೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಜಿಲ್ಲೆ.